ಅಮ್ಮ ಹೇಳಿ, ನಿಮ್ಮ ಬಾಲ್ಯ, ಊರು, ಯಾವ ಊರವರು ಅಂತ.
ಹೌದಾ? ನಾನು ಹುಟ್ಟಿದ್ದು ಮೈಸೂರು, ಬೆಳೆದಿದ್ದು ಹುಣಸೂರು. ಅಂದರೆ ಹುಣಸೂರಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣದಿಂದ ಕಾಲೇಜ್ ತನಕ ಆಗಿದ್ದು. ಮಧ್ಯದಲ್ಲಿ ಒಂದು ಸ್ವಲ್ಪ ದಿವಸ ಮಂಡ್ಯದಲ್ಲಿದ್ವಿ. ನಮ್ಮ ತಂದೆ ವೆಟರ್ನರಿ ಡೆಪ್ಟಿ ಡೈರೆಕ್ಟರ್ ಆಗಿದ್ದರು, ಟಿ ಕೃಷ್ಣರಾವ್ ಅಂತ, ಡಾಕ್ಟರ್ ಟಿ ಕೃಷ್ಣರಾವ್ ಅಂತ. ಅವ್ರಿಗೆ ರಿಟೈರ್ಡ್ ಆದಮೇಲೆ ಹುಣಸೂರಿಗೆ ಬಂದಿದ್ದು. ಅಲ್ಲಿ ನಾನು ಆಗ ನಾಲ್ಕನೇ ಕ್ಲಾಸು ಹುಣಸೂರಿಗೆ ಬಂದಾಗ. ಫಸ್ಟು ಒಂದನೇ ಕ್ಲಾಸ್ಗೆ ಹುಣಸೂರಿಗೆ ಸೇರಿಕೊಂಡಿದ್ದೆ. ವಾಪಸ್ಸು ಮಂಡ್ಯಕ್ಕೆ ಹೋಗಿ ಅಲ್ಲಿ ನಾಲ್ಕು ವರ್ಷ ಇದ್ದು, ತಿರ್ಗಾ ವಾಪಸ್ ಬಂದಾಗ ನಾಲ್ಕನೇ ಕ್ಲಾಸಿಂದ ಹುಣಸೂರಲ್ಲಿ ಮುಂದುವರೆಸಿದ್ದು. ನಮ್ಮ ತಾಯಿ ಹೆಸರು ನಾಮಗಿರಮ್ಮ ಅಂತ. ನಮ್ಮ ತಂದೆಗೆ ಎರಡನೇ ಹೆಂಡತಿ ನಮ್ಮ ತಾಯಿ. ಮೊದಲನೇ ಹೆಂಡತಿ ಮಕ್ಕಳು ಐದು ಜನ ಇದ್ದರು, ನಾವು ನಾಲ್ಕು ಜನ, ಒಟ್ಟು ಒಂಬತ್ತು ಜನ ಮಕ್ಕಳು ನಾವು. ಆದರೆ ನಮ್ಮ ಮನೇಲಿ ನಮ್ಮ ತಾಯಿ ಅವ್ರ ಬಲ್ಮಕ್ಳನ್ನೆಲ್ಲ ಭಾಳ ಚೆನ್ನಾಗಿ ನೋಡ್ಕೋತಾ ಇದ್ರು. ಅವ್ರುಗಳು ಅಷ್ಟೇ, ನಮ್ಮಮ್ಮ ಅಂದರೆ ಸ್ವಂತ ತಾಯಿ ಥರನೇ ನೋಡ್ಕೋತಿದ್ರು. ನಾವು ಅಷ್ಟೇ ಅವ್ರನ್ನೆಲ್ಲ ನಮ್ಮ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಥರನೇ ನಾವೆಲ್ಲ ಬೆಳೆದಿದ್ದು. ಒಂದೇ ತಂದೆ ಮಕ್ಕಳಾಗಿ ಬೆಳೆದ್ವಿ, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟದೇ ಇದ್ದರು, ಒಟ್ಟಿಗೆ ಇದುವರೆಗೂ ನಾವೆಲ್ಲ ಹಾಗೇ ಇರೋದು. ಮತ್ತು ನಮ್ಮ ತಂದೆ ಸುಮಾರು ಅರವತ್ನಾಲ್ಕನೇ ಅರವತ್ತೈದನೇ ಇಸ್ವಿಲಿ ಹೋಗ್ಬಿಟ್ರು. ಆವಾಗ ನಾನು ಇನ್ನೂ ಆರನೇ ಕ್ಲಾಸಲ್ಲಿದ್ದೆ. ನಮ್ಮ ತಾಯಿಗೆ ಇನ್ನೂ ಟ್ವೆಂಟಿ ನೈನ್ ಇಯರ್ಸ್ ಅಷ್ಟೇ. ನನ್ನ ತಮ್ಮನೂ ಚಿಕ್ಕೋನು, ನನ್ನ ತಂಗಿನೂ ಚಿಕ್ಕೋರು ಇಬ್ಬರೂ. ಆದರೆ ನಮ್ಮ ತಾಯಿ ಎದೆಗುಂದದೆ ನಮ್ಮ ತಂದೆ ಸತ್ರುನು ಪಾಪ ತುಂಬ ಧೈರ್ಯವಾಗಿ ಜೀವನನ ಎದುರಿಸಿದ್ರು. ಆಮೇಲೆ ನಮ್ಮ ಅಣ್ಣಂದ್ರವ್ರಿಗೆಲ್ಲ ಮದುವೆಗಳಾಯಿತು, ಕೆಲಸಗಳೆಲ್ಲ ದೂರ ದೂರ ಸಿಕ್ತು, ಅವರೆಲ್ಲ ಹೊಟ್ಟೋದ್ರು. ಆದರೆ ನಮ್ಮಮ್ಮ ಆವಾಗ ತರ್ಟಿ ಫೈವ್ ಇಯರ್ಸ್ಗೆ ಶಿಶ್ವಾರದಲ್ಲಿ ಟೀಚರಾಗಿ ಸೇರಿಕೊಂಡ್ರು. ಅವ್ರ ತ ಅಣ್ಣ ಅವರೆಲ್ಲ ಮದ್ ನಮ್ಮ ತಂದೆ ಸತ್ತ ಕರೆದ್ರು, ನಮ್ಮ ತಾಯಿ ಹೋಗಲಿಲ್ಲ. ಯಾರ ಮನೆಗೂ ಬರದೆ ಹುಣಸೂರಲ್ಲಿ ಅವರು ಒಂದು ಟೀಚರಾಗಿ ಸೇರಿಕೊಂಡು ನಮ್ಮ ಅಣ್ಣಂದ್ರೆಲ್ಲ ಏನಾದ್ರು ಒಂದು ಸ್ವಲ್ಪ ಮನೆ ನಡ್ಸೋಕ್ಕೆಲ್ಲ ಕೊಡೋರು. ನಮ್ಮನ್ನು ತುಂಬ ಸ್ವತಂತ್ರವಾಗಿ ಬೆಳೆಸಿದ್ದು, ಧೈರ್ಯವಾಗಿ ಬೆಳೆಸಿದ್ರು. ಆ ಧೈರ್ಯನೇ ಇವತ್ತು ಈ ಮಟ್ಟಕ್ಕೆ ನಾನು ಬರೋಕ್ಕೆ ಸಾಧ್ಯ ಆಯಿತು ಅನ್ಕೋತೀನಿ. ಯಾಕೆಂದರೆ ನಮ್ಗೆ ಯಾವಾಗಲೂ ಪಾಸಿಟಿವ್ ಥಿಂಕಿಂಗು, ಆಮೇಲೆ ನಮ್ಮನೆ ವಾತಾವರಣದಲ್ಲಿ ಒಳ್ಳೆ ಸಂಸ್ಕೃತಿ, ಒಳ್ಳೆ ಇದಿತ್ತು. ಅದೆಲ್ಲ ನೋಡುವಾಗ ನಮಗೆ ಭಾಳ ಖುಷಿ ಆಗ್ತಾಯಿತ್ತು. ಅಂದರೆ ನಾವು ಎಂಥ ಒಳ್ಳೆ ಇದರಲ್ಲಿ ಹುಟ್ಟಿದ್ದೀವಿ, ನಮಗೆ ಎಲ್ಲ ಅಕ್ಕ ತಂಗಿ, ಅಣ್ಣ ತಮ್ಮ, ತಾಯಿ ಪ್ರತಿಯೊಬ್ಬರು ಸುತ್ತಮುತ್ತ ಎಲ್ಲ ಒಳ್ಳೆ ಸಂಸ್ಕಾರನೇ ಕೊಟ್ಟಿದ್ದು. ಆಮೇಲಿಂದ ನಾನು ಸ್ಕೂಲಲ್ಲೇ ಯಾವಾಗಲೂ ಮೇಯ್ನು ಯಾವ ಡ್ಯಾನ್ಸ್ ಇರ್ಬೋದು, ಹಾಡಿರ್ಬೋದು, ನಾಟಕ ಇರ್ಬೋದು, ಪ್ರತಿ ಒಂದರಲ್ಲೂ ಇದ್ದೇ ಇರ್ತಾ ಇದ್ದೆ. ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಾನು ಭಾಳ ಮುಂದೆ ಇದ್ದೆ. ಅಂದರೆ ನನ್ನ ಮೂರನೇ ವರ್ಷದಿಂದನೇ ನಾನು ಸ್ಟೇಜ್ ಹತ್ತಿದ್ದೆ. ನಮ್ಮ ಅಕ್ಕ ಚಿಕ್ಕನಾಯಕನಹಳ್ಳಿಗೆ ಕರ್ಕೊಂಡು ಹೋಗಿದ್ಲು. ಅಲ್ಲಿ ಎಲ್ಲ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಹಠ ಮಾಡಿ ಡ್ಯಾನ್ಸ್ ಮಾಡಿದೆ. ಅವ್ರು ನನಗೆ ಒಂದು ಕನ್ನಡಿನ ಪ್ರೈಸ್ ಹಾಕ್ಕೊಟ್ರು. ನಾನಂದೆ, ನನಗೆ ಕನ್ನಡಿ ಬೇಡ, ಲಿಪ್ಸ್ಟಿಕ್ ಕೊಡಿ ಅಂತ ಕೇಳಿದ್ದೆ. ಹ್ಞೂ ಅಲ್ಲ, ಲಿಪ್ಸ್ಟಿಕ್ ಅಲ್ಲ, ಕ್ಯೂಟೆಕ್ಸ್ ಕೊಡಿ ಅಂತ ಕೇಳಿದ್ದೆ. ಅಂದರೆ ಅವಾಗಿಂದನೇ ಬಣ್ಣದ ಆಸೆ. ಆಮೇಲಿಂದ ಒಂದು ಬೇಬಿ ಶೋ ಮಾಡಿದರು. ಆ ಬೇಬಿ ಶೋನಲ್ಲಿ ನನಗೆ ಒಂದು ಬೆಳ್ಳಿ ಲೋಟ ಕೊಟ್ಟಿದ್ದರು. ಅದನ್ನು ತಂದು ಇಟ್ಕೊಂಡಿದ್ದೆ ಜೋಪಾನಾಗಿ. ಚಿಕ್ಕವಳಲ್ಲಿ ಎಲ್ಲ ಕಡೆ ಇದೆಲ್ಲ ಮಾಡ್ತಾ ಇರ್ತಿದ್ವಲ್ಲ, ಡ್ಯಾನ್ಸು, ಹಾಡು ಸ್ಕೂಲಲ್ಲಿ. ಆಮೇಲೆ ಇದಾಗಬೇಕಾದ್ರೆ ಲೀಡರು, ಯಾವಾಗಲೂ ಲೀಡರು ಆಗಬೇಕಿರ್ ಆಗ ಆಗೋದು. ಸ್ಕೂಲ್ಗೆಲ್ಲನೂ ಹುಡುಗರಿಗೆಲ್ಲ ನನ್ನ ತಮ್ಮ ಲೀಡರು, ಹುಡುಗಿರಿಗೆಲ್ಲ ನಾನು ಲೀಡರು. ಈ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಅದೆಲ್ಲ ಬಂದಾಗ ಲೆಫ್ಟ್ ರೈಟ್ ಮಾಡಿಕೊಂಡು ನಾವು ಇದು ಮಾಡಿಕೊಂಡು ಮಾರ್ಚ್ ಫಾಸ್ಟ್ ಮಾಡ್ಕೊಂಡು ಹೋಗಿ ಮಾಡ್ತಾಯಿದ್ವಿ. ಹಾಗೆ ಒಂದು ದಿವಸ ಏನಾಯಿತು, ಯುದ್ಧ ಆಯ್ತಲ್ಲ, ಚೈನಾ ಮತ್ತು ಭಾರತಕ್ಕೆ ಯುದ್ಧ ಆದಾಗ ಎಲ್ಲರಿಗೂ ರಕ್ಷಣಾ ನಿಧಿಗೆ ದುಡ್ಡು ಕೊಡಿ ಅಂತ ಕೇಳ್ತಾಯಿದ್ರು. ನಮ್ಮ ಹುಣಸೂರಲ್ಲೂ ಬಂದು ಕೇಳಿದ್ರು. ಸರಿ, ನನಗೆ ಚಿಕ್ಕದ್ರಿಂದನೂ ರಾಷ್ಟ್ರ ಪ್ರೇಮ ಅಂದರೆ ಭಾಳ ಇಷ್ಟ. ದೇಶಕ್ಕಾಗಿ ದುಡಿಬೇಕು, ದೇಶಕ್ಕಾಗಿ ಮಡಿಬೇಕು, ಆಮೇಲಿಂದ ರಾಷ್ಟ್ರಗೀತೆ ಅಂದರೆ ತುಂಬ ಗೌರವ. ಎಲ್ಲೇ ಇದ್ದರೂ ಎದ್ದು ನಿಂತ್ಬಿಡ್ತಾ ಇದ್ದೆ ನಾನು. ಅಷ್ಟು ನನಗೆ ಭಕ್ತಿ ಅಂದರೆ ಭಕ್ತಿ. ಆವಾಗ ಎಲ್ಲರೂ ಕೊಡಿ ಅಂದಾಗ ನಾನು, ನನಗೂ ಖುಷಿ, ನಾನು ಹೋಗ್ಬಿಟ್ಟು ಮನೇಲಿ ಕೊಡಿ ಕೊಡಿ, ನಾವು ರಕ್ಷಣಾ ನಿಧಿಗೆ ಏನಾದ್ರು ಕೊಡಬೇಕು ಅಂದೆ. ಬೈದರು ಮನೇಲಿ, ಏ ನಿಂಗೇನೇ ಇದೆ ಕೂತ್ಕೊಳ್ಳೆ ಸುಮ್ಮನೆ ಅಂತಂದರು. ನಾನಂದೆ, ಇಲ್ಲ, ನನ್ನ ಬೆಳ್ಳಿ ಲೋಟ ಇದೆಯಲ್ಲ, ನಂಗೆ ಪ ಪ್ರೈಸ್ ಬಂದಿತ್ತಾನೆ, ಅದು ನನ್ನ ತಾನೇ, ಕೊಡಿ ಕೊಡಿ ಅಂತ ಹಠ ಮಾಡಿ ತೊಗೊಂಡು ಹೋಗಿ ನಾನು ಅಲ್ಲಿ ಭಾಷಣ ಎಲ್ಲ ನಡೀತಾ ಇತ್ತಲ್ಲ, ರಕ್ಷಣಾ ನಿಧಿಗೆ ದುಡ್ಡು ಕೊಡಿ ಅಂದ್ರಲ್ಲ, ಹೋಗಿ ಕೊಟ್ಟಿದ್ದೆ. ನನಗೊಂದು ರಸೀತಿನೂ ಬಂದಿತ್ತು, ಇವಾಗಲೂ ಎಲ್ಲೋ ಇರ್ಬೋದು ಆ ರಸೀತಿ, ಗೊತ್ತಿಲ್ಲ. ಅಂದರೆ ನಮಗೆ ಚಿಕ್ಕದ್ರಿಂದ ಆ ಭಾವನೆ, ನಮಗೆ ಸ್ಕೂಲ್ಗಳಲ್ಲಿ ಹೇಳೋರು, ಮನೆಗಳಲ್ಲಿ ಹೇಳೋರು, ದೇಶ ಮೊದಲು, ಆಮೇಲೆ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಕಾನ್ವೆಂಟಲ್ಲಿ ಓದಿದ್ರಿಂದ ಅಲ್ಲಿ ನೋಡಮ್ಮ ನೀನು ಎಷ್ಟು ಚೆನ್ನಾಗಿರ ರೀ ಏನು ಟೇಪ್ ಹಾಕೋತೀಯ, ಅಲ್ಲೆಲ್ಲ ಅನಾಥಾಶ್ರಮ ಇರೋದು, ಮಕ್ಕಳಿರೋರು, ಅವ್ರಿಗೂ ಏನಾರು ಬೇಕಲ್ವಾ ಅಂದರೆ ಹ್ಞೂ ತಗೊಳ್ಳಿ ಅಂದ್ಬಿಟ್ಟು ಏನು ಬೇಕಾದ್ರೂ ಕೊಟ್ಬಿಟ್ಟು ಬಂದುಬಿಡ್ತಿದ್ದೆ. ಎಲ್ಲರ ಕೈಲೂ ಬೈಸ್ಕೊತಾ ಇದ್ದೆ ಅವಾಗಿಂದ, ಏನು ಇವಳೇನು ನೋಡೋದೇ ಇಲ್ಲ, ಏನು ಬೇಕಾದ್ರೂ ಕೊಟ್ಬಿಡ್ತಾಳೆ ಅಂತ. ಆ ಅಂದರೆ ಚಿಕ್ಕವಳೇ ಅದೇ ಕೆಲವು ಸಲ ಹೇಳ್ತಾರಲ್ಲ ಸ್ವಭಾವ ಅಂತ, ಇವಾಗಲೂ ಹಾಗೇನೆ ಆಗತ್ತೆ. ಇರಲಿ ಬಿಡಿ, ಅದೆಲ್ಲ ಒಳ್ಳೇದೇ, ಯಾರೇ ಆಗಲಿ ಕಲ್ತ್ಕೊಂಡ್ರೆ ಒಳ್ಳೇದೇ. ಹಾಗೇ ಕ ಮಿಡ್ಲ್ ಸ್ಕೂಲು, ಹೈಸ್ಕೂಲಿಗೆ ಬಂದೆ. ಹೈಸ್ಕೂಲಿಗೆ ಬಂದಾಗ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಆಶುಭಾಷಣ ಸ್ಪರ್ಧೆ, ಒಂದು ಸಲ ನನಗೆ ಎಂಟು ಪ್ರೈಸು, ಎಲ್ಲದರಲ್ಲೂ ಪ್ರೈಸು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ ಎಲ್ಲನೂ. ಮತ್ತು ಈ ನಾಟಕ, ಅಲ್ಲಿ ಈ ಶ್ರೀಲಕ್ಷ್ಮಿ ಅಂತ ಒಬ್ಬರು ಟೀಚರ್ ಇದ್ದರು, ಎನ್ ಎಸ್ ಎಸ್ ಅಂತಿದ್ವಿ. ಅವರು ನನಗೆ ವಾಯ್ಸು ಜೋರಾಗಿರೋದು, ಮೈಕೇ ಬೇಡ ಇವಳಿಗೆ ಅಂದ್ಬಿಟ್ಟು ಗಂಡಸ್ ಪಾತ್ರ ಕೊಟ್ಬಿಡೋರು. ಮೇಡಮ್ ನನ್ನ ಗಂಡಸ್ ಪಾತ್ರ ಬೇಡ, ಹೆಂಗಸ್ ಪಾತ್ರ ಕೊಡಿ ಅಂದರು. ಇಲ್ಲ ಕಣೆ, ನಿನ್ನ ವಾಯ್ಸ್ ಜೋರಾಗಿದೆ, ನೀನು ಗಂಡಸ್ ಪಾತ್ರ ಮಾಡು ಅನ್ನೋರು. ಸರಿ, ನ್ಯಾ ಏನಂತೆ ಅಂತ ಮಾಡೋದು. ಮತ್ತು ಡಿಬೇಟು, ಯಾವ ಇಂಟ್ರ್ ಕಾ ಸ್ಕೂಲ್ ಡಿಬೇಟು, ಆಮೇಲೆ ತಾಲೂಕು ಡಿಬೇಟು, ಸ್ಟೇಟು ಎಲ್ಲ, ಅದಕ್ಕೆಲ್ಲ ನಾನು ಹೋಗ್ತಾ ಇದ್ದೆ. ನಮ್ಮ ಇನ್ನೊಬ್ಬರು ಕನ್ನಡ ಮೇಡಮ್ ಇದ್ದರು, ಆರ್ ಪಿ ಅಂತ, ಈಗಲೂ ಇದ್ದಾರೆ. ಅವರೆಲ್ಲರಿಗೂ ನನ್ನ ಕಂಡ್ರೆ ಇವತ್ತಿಗೂ ತುಂಬ ಇಷ್ಟ, ಕಾಂಟ್ಯಾಕ್ಟಲ್ಲಿದ್ದಾರೆ ನಮ್ಮ ಮೇಡಮ್ಮು. ಅವರು ನನಗೆಲ್ಲ ಹೇಳ್ಕೊಡೋದು. ನಾನು ಡಿಬೇಟ್ ಅಂದರೆ ಆವಾಗ ಹೀಗೆ ಬರೀ ಇದಲ್ಲ, ನಿಜವಾದ ಲಾಯರ್ಗಳು ಇವ್ರುಗಳೇ ಬರೋರು.
ಆ, ಅಪ್ಪ ಅಮ್ಮಂಗೆ ಏಜ್ ಗ್ಯಾಪ್ ಇತ್ತಮ್ಮ?
ಅಯ್ಯೋ, ಮೂವತ್ತು ವರ್ಷ ಏಜ್ ಗ್ಯಾಪು ನಮ್ಮ ತಂದೆಗೆ ನಮ್ಮ ತಾಯಿಗೆ.
ಹಾ.
ಯಾರೂ ನಂಬೋದೇ ಇಲ್ಲ.
ಹ್ಮ್.
ಅಂದರೆ ನಮ್ಮಮ್ಮಂದೇ ಒಂಥರ ಪಾಪ. ಅವರು ಚಿಕ್ಕವರಾಗಿದ್ದಾಗ ಅವ್ರ ವಠಾರದಲ್ಲಿ ಒಬ್ಬ ಬಲ್ತಾ ಇದ್ರಂತೆ. ಅವ್ರು ಯಾವಾಗಲೂ ಮಕ್ಳಿಗೆ ಹೊಡೆಯೋದು ಎಲ್ಲ ಮಾಡ್ತಾಯಿದ್ರಂತೆ. ಆಗ ನಮ್ಮಮ್ಮ ಅಂದ್ಕೊಳ್ಳೋರಂತೆ, ನಾನೇನಾದ್ರು ಬಲ್ತಾಯ ಆದರೆ ನಾನು ಮಕ್ಳಿಗೆಲ್ಲ ಹೊಡೆಯಲ್ಲಪ್ಪ, ಚೆನ್ನಾಗಿ ನೋಡ್ಕೋತೀನಿ ಅಂದ್ಕೊಳ್ಳೋರಂತೆ. ಅವರು ತುಂಬ ಅಂದರೆ ನಮ್ಮ ತಾತಂಗೆಲ್ಲ ತುಂಬ ಅವರು ಒಳ್ಳೆ ಪೇಶ್ಕಾರಾಗಿದ್ದರು ಮಹಾರಾಜರು ಇದು ಮನೆ ಮಹಾರಾಣಿಯವ್ರ ಮನೆಯಲ್ಲಿ. ಆದರೆ ಆಮೇಲಿಂದ ಒಂದು ಏನೋ ಪಾಪ ರಿಟೈರ್ಡ್ ಆಯಿತು, ದೊಡ್ಡ ಮಗಳು ಮದುವೆಗೆ ತುಂಬ ಸಾಲ ಆಗೋಯ್ತು, ಆಮೇಲೆ ಅಷ್ಟೊಂದು ಬುದ್ಧಿಗಳಿಲ್ಲ, ನಮ್ಮ ಅಜ್ಜಿಯವರೆಲ್ಲ ಅವಿದ್ಯಾವಂತರು, ಇದ್ದಿದ್ದೆಲ್ಲ ಕೊಟ್ಬಿಡೋದು ಇದು ಮಾಡಿಬಿಡೋದು, ಮನೆಗೆ ಬಂದು ಹೋಗೋರು ಜಾಸ್ತಿ, ಹಾಗಾಗಿ ಸಾಲಗಳಾಗಿ ಆಮೇಲೆ ಅವರು ಬಡವರಾಗೋದ್ರಲ್ಲ. ಅದಕ್ಕೆ ನಮ್ಮ ತಾಯಿ ಯಾವಾಗಲೂ ಅಂದ್ಕೊಳ್ಳೋರಂತೆ, ನಾನು ಮಾತ್ರ ನಮ್ಮ ತಂದೆಗೆ ಸಾಲ ಮಾಡಿಸಲ್ಲ ಮದುವೆ ಮಾಡಿ ಮಾಡ್ಕೊಳ್ಳೋಕ್ಕೆ ಅಂತೆಲ್ಲ ಅಂದ್ಕೊಳ್ಳೋರಂತೆ. ನಮ್ಮ ತಾಯಿ ತುಂಬ ನೋಡೋಕ್ಕೂ ಚೆನ್ನಾಗಿದ್ದಿದ್ರಿಂದ ಯಾರು ರೇಗಿಸಿದ್ರೆ ಮಾಡಿದ್ರೆ ಮನೆ ಬಿಟ್ಟೇ ಆಚೆ ಹೋಗ್ತಾ ಇರಲಿಲ್ವಂತೆ. ಎಸ್ ಎಲ್ ಸಿ ಓದ್ತಾ ಇದ್ದಾಗ ಆವಾಗ ಹೀಗೆ ನಮ್ಮಮ್ಮನಿಗೆ ಇದ್ದಕ್ಕಿದ್ದಾಗೆ ನಮ್ಮ ದೊಡ್ಡಮ್ಮ ಮದುವೆ ಆಗಿತ್ತಲ್ಲ, ಅವರ ಭಾವನವರೋ ಯಾರೋ ಅವರು ಒಬ್ಬ ನಮ್ಮ ತಂದೆನ ಕರ್ಕೊಂಬಂದ್ರಂತೆ. ಕರ್ಕೊಂಬಂದ್ಬಿಟ್ಟು, ನೋಡಮ್ಮ ನಾಮಗಿರಿ ಮದುವೆ ಮಾಡ್ಕೊತೀಯಾ ಅಂತ ಕೇಳಿದ್ರಂತೆ. ಎರಡು ಅಂದರೆ ಅವ್ರ ವಯಸ್ಸಿನ ನಿನ್ನ ವಯಸ್ಸಿನ ಮಕ್ಕಳೇ ಇದ್ದಾರೆ ಅಂತ. ಆಗ ನಮ್ಮಮ್ಮ ಹ್ಞೂ ಅಂದ್ಬಿಟ್ರಂತೆ. ಅವ್ರ ಮನಸ್ಸಲ್ಲಿ ಏನು ಬಂದಿದ್ದಂದರೆ, ನಾನು ಏನು ಮಾಡಬೇಕು, ಏ ಮನುಷ್ಯಂಗೆ ಬದುಕಕ್ಕೆ ಏನು ಬೇಕು, ಎರಡು ಊಟ, ಮಾನ ಮರ್ಯಾದೆ ಮುಚ್ಚೋಕ್ಕೆ ಬಟ್ಟೆ, ಹೊಟ್ಟೆ ಬಟ್ಟೆಗೆ ಮತ್ತು ಮರ್ಯಾದೆ ತುಂಬ ಇಂಪಾರ್ಟೆಂಟು, ಅಷ್ಟಿದ್ರೆ ಸಾಕು. ಏನಂತೆ ನಿನ್ನ ವಯಸ್ಸಿನ ಮಕ್ಕಳನ್ನೇ ಇದ್ದಾರಲ್ಲ, ಅವ್ರನ್ನ ಯಾಕೆ ಮದುವೆ ಆಗೋದು ಅಂತ ಕೇಳಿದ್ರಂತೆ. ಅವ್ರು ಹೇಳ್ದಂಗೆ ಕೇಳಿದ್ರಾಯ್ತು, ಅವರಿದ್ದ ಅವ್ರ ಅವ್ರುಗಳ ಜೊತೆಲೇ ಹಾಗೇ ಇದ್ರಾಯ್ತು, ಅದಕ್ಕೇನಂತೆ ನಮ್ಮ ತಂದೆಗೆ ಒಳ್ಳೇದಾಗುತ್ತಲ್ಲ ಅಂತ ಅಷ್ಟೇ ಯೋಚನೆ ಮಾಡಿದ್ರಂತೆ. ಆ್ಯಕ್ಚುಲಾಗಿ ಯಾರಿಗೂ ಇಷ್ಟ ಇರಲಿಲ್ವಂತೆ, ಅವರ ತಾಯಿಗೆ, ಆಮೇಲಿಂದ ಅವರಣ್ಣ ಅವ್ರಿಗೆಲ್ಲನೂ. ಇವರು ಓನ್ ಡಿಸಿಷನ್ ತೊಗೊಂಡು ಈ ಮದುವೆನ ಮಾಡ್ಕೊಂಬಂದಿದ್ರಿಂದ ನಮ್ಮ ತಾಯಿ ಯಾವತ್ತೂ ರಿಪೆಂಟ್ ಮಾಡಿಲ್ಲ. ಅಂದರೆ ನಾನೇ ಮಾಡ್ಕೊಂಡಿರೋದ್ರಿಂದ ನಾನು ಯಾರಿಗೂ ಏನೂ ಅನ್ನಲ್ಲ, ಯಾವ ಆಸ್ತಿಗೋಸ್ಕರ ಮಾಡ್ಕೊಳ್ಳಿಲ್ಲ, ಯಾವ ಇದಕ್ಕೋಸ್ಕರನೂ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ನಮ್ಮಮ್ಮ ಹೇಳೋರು. ಒಳ್ಳೇದ ಹಾಗೇ ಇದ್ದರು. ಒಂದು ಚಿತ್ತಿ ಅಂತ ಒಂದು ಸಿನಿಮಾ ಬಂದಿತ್ತು, ಅದನ್ನು ನೋಡಿದಾಗ ಆ ಟಾಕೀಸಲ್ಲಿ ನಮ್ಮ ತಾಯಿ ನಮ್ಮ ಅಕ್ಕ ಎಲ್ಲ ಕೂತಿದ್ರಂತೆ. ಆಗ ಹಿಂದ್ಗಡೆ ಕೂತವ್ರು ಯಾರೋ ಗೊತ್ತಿರೋರುಗಳು, ನೋಡ್ರಿ ಈ ಥರನೇ ರೀ ಡಾಕ್ಟ್ರ್ ಹೆಂಡ್ತಿ ಇರೋದು, ಅವರು ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇದ್ರಂತೆ. ಆಗ ನಮ್ಮ ಅಕ್ಕ ನಾವು ಇಲ್ಲೇ ಇದ್ದೀವಿ, ನಮ್ಮ ಚಿಕ್ಕಮ್ಮ ನಾವು ಅಂತ ಹೇಳಿದ್ರಂತೆ. ಅಂದರೆ ನಮ್ಮ ತಾಯಿ ಊರಿಗೆಲ್ಲನೂ ಚಿಕ್ಕಮ್ಮ ಆಗಿದ್ರು, ಎಲ್ಲರೂ ಚಿಕ್ಕಮ್ಮ ಚಿಕ್ಕಮ್ಮ ಅನ್ನೋರು. ಆಮೇಲೆ ಯಾವುದೇ ಮಕ್ಳುಗಳು ಅಷ್ಟೇ, ಬ ಏನು ಮಾಡಿದ್ರು ಏನೂ ಅಂತ ಇರಲಿಲ್ಲ ನಮ್ಮಮ್ಮ. ನಮ್ಮ ತಂದೆನೂ ಪಾಪ ನಮ್ಮಮ್ಮನ ಚೆನ್ನಾಗೇ ನೋಡ್ಕೊಂಡಿದ್ರು.
ಆದರೆ ಏನು ಮಾಡೋದು, ಅವರು ಮದುವೆ ಆಗಿ ಹದಿಮೂರು ವರ್ಷಕ್ಕೆ ನಮ್ಮ ತಂದೆ ಹೋಗಿದ್ದು. ಆದರೆ ಆ ಇರೋ ತನಕನೂ ನಮ್ಮಮ್ಮ ಎಲ್ಲರ ಜೊತೆ ಹೊಂದ್ಕೊಂಡು, ನಮ್ಮಪ್ಪನ ಅಕ್ಕ ಒಬ್ಬರಿದ್ರು ಮನೆಯಲ್ಲೇ, ಅವರ ನಮ್ಮಕ್ಕ ನಮ್ಮಪ್ಪನ ತಾಯಿ, ಈ ದೊಡ್ಡ ದೊಡ್ಡ ಇವರು ಒಬ್ಬಕ್ಕಗೆ ಮದುವೆ ಆಗಿತ್ತು, ಇಬ್ಬರು ಗಂಡು ಮಕ್ಕಳು, ಇನ್ನಿಬ್ಬರು ಹೆಣ್ಮಕ್ಳು, ಎಲ್ಲರ ಜೊತೆ ಚೆನ್ನಾಗಿ ನೋಡಿಕೊಂಡು ಅವ್ರುಗಳು ಇವ್ರುಗಳೆಲ್ಲ ಹೊಂದ್ಕೊಂಡಿದ್ರು. ಇಲ್ಲಿ ಗ್ಯಾಪ್ ವಿಷಯ ಏನೂ ಅನಿಸಿಲ್ಲ. ಈಗಿನಲ್ಲಿ ಇದರಲ್ಲಿ ಒಂದು ಮೂರು ನಾಶ್ ಮೂರು ವರ್ಷ ಗ್ಯಾಪ್ ಅಂದರೆ ಅಯ್ಯೋ ಮೂರು ವರ್ಷ ದೊಡ್ಡವನ ಹುಡುಗ ಬಿಡಪ್ಪ ಅನ್ ಅಂದ್ಬಿಡ್ತಾರೆ. ಆವಾಗ ಅದು ಅವರೊಬ್ಬರೇ ಅಂತಲ್ಲ, ಸುಮಾರೆಲ್ಲ ಅವಾಗೆಲ್ಲ ಅಷ್ಟೇ ಅಂತೆ, ಎಷ್ಟೋ ಜನ ಹಾಗೆ ಮದುವೆ ಮಾಡ್ಕೊಂಡಿರೋದು. ಆದ್ದರಿಂದ ಹೆಣ್ಣು ಗಂಡು ಅವ್ರ ಮನೆ ಪರಿಸ್ಥಿತಿಗಳು ಪಾಪ ಆ ಥರ ಆಗ್ತಾಯಿತ್ತೋ ಏನೋ ಅಷ್ಟೇ. ಆದರೆ ನಾವು ಒಳ್ಳೊಳ್ಳೆ ಮಕ್ಕಳೇ ಹುಟ್ಟಿದ್ವಲ್ಲ, ನಮಗೂ ಖುಷಿ ಆಗತ್ತೆ. ನಾನು ಇದರಲ್ಲಿದ್ದೀನಿ, ನನ್ನ ತಂಗಿ ಇನ್ನು ಹಾಡಲ್ಲಿದ್ದಾಳೆ, ನಮ್ಮ ಇನ್ನೊಬ್ಬ ತಂಗಿ ಡ್ಯಾನ್ಸಲ್ಲಿದ್ದಾಳೆ, ನನ್ನ ತಮ್ಮನೂ ತುಂಬ ಒಳ್ಳೆ ಪೋಸ್ಟಲ್ಲಿದ್ದ. ಪರವಾಗಿಲ್ಲ ಬಿಡಿ, ನಾವೆಲ್ಲನೂ ನನಗೆ ಹೆಮ್ಮೆ ಆಗುತ್ತೆ ಅಂತ ತಂದೆ ತಾಯಿ ಮಕ್ಕಳಾಗಿ ನಾವು ಹುಟ್ಟಿದೀವಲ್ಲ ಅಂತ, ಅಂಥವ್ರು ಸಿಕ್ಕಿದ್ರಲ್ಲ ನಮಗೆ ಅಂತ ಇವತ್ತಿಗೂ ತುಂಬ ಸಂತೋಷ ಆಗುತ್ತೆ.
ಅಮ್ಮ, ನೀವು ಅವತ್ತೇ ಹೇಳ್ದಂಗೆ ನಿಮ್ಮ ತಂದೆಗೆ ನೂರು ಎಕರೆ ಜಮೀನಿತ್ತು ಅಂತ ಹೇಳಿದ್ರಿ, ಅದೇನಾಯ್ತು?
ಹ್ಞೂ ಅಯ್ಯೋ, ಅದೇ ನಾವೆಲ್ಲ ಜಮೀನ್ದಾರ್ ಮಕ್ಕಳು. ನಮ್ಮ ತಂದೆ ಹೋದ್ಮೇಲೆ ನಮ್ಮ ಅಣ್ಣ ಒಬ್ಬ ದೊಡ್ಡಣ್ಣ ಒಂದು ಸ್ವಲ್ಪ ಎರಡು ವರ್ಷ ಮೂರು ವರ್ಷ ನೋಡಿಕೊಂಡ್ರು. ಆಮೇಲೆ ಅವ್ರಿಗೆ ಕೆಲಸ ಇದಾಯ್ತಲ್ಲ, ಅವರು ಹೊರ್ಟೋದ್ರು. ಇನ್ನೊಬ್ಬ ಅಣ್ಣ ವೆಟರ್ನರಿ ಡಾಕ್ಟ್ರಾಗಿದ್ದರು, ಅವರು ಇದು ಮಾಡಲಿಲ್ಲ. ಸ್ವಲ್ಪನೇ ಸ್ವಲ್ಪ ಸಾಲ ಇತ್ತು, ಅದಕ್ಕೋಸ್ಕರ ಏನು ಮಾಡಿದ್ರು, ಸ್ವಲ್ಪ ಸ್ವಲ್ಪ ಜಮೀನನ್ನು ಕೊಟ್ಬಿಟ್ಟು ಆವಾಗ ತೀರ್ಸೋಕ್ಕೆಲ್ಲ ನೋಡಿದ್ರು. ಕೆಲವು ಜ ಇನ್ನೊಬ್ರಿಗೆ ಯಾರಿಗೋ ಇದಕ್ಕೆ ಬರ್ಕೊಟ್ರು ನೋಡ್ಕೊಳ್ಳಿ ಅಂತ. ಅವರು ಮೋಸ ಮಾಡಿಬಿಟ್ಟು ಎಲ್ಲ ಅವ್ರ ಹೆಸ್ರಿಗೆ ಮಾಡಿಸ್ಕೊಂಬಿಟ್ಟಿದ್ರು. ಆಮೇಲೆ ಅದನ್ನೆಲ್ಲ ಬಿಡಿಸ್ಕೊಳ್ಳೋಕ್ಕೆ ನಾವೇ ದುಡ್ಡು ಕೊಡಬೇಕಾಯ್ತು. ಕೊಟ್ಟು ಎಲ್ಲ ಮಾಡಿ ಬಿಡಿಸ್ಕೊಂಡು ಬೇರೆಯವ್ರಿಗೆ ಒಂದು ಅರವತ್ತು ಎಕರೆ ತನಕ ಮಾರಿ ಅದೆಲ್ಲ ಇದು ಮಾಡ್ತು. ಆಮೇಲೆ ಇನ್ನು ನೋಡಿದ್ರೆ ಇನ್ನೂ ಇತ್ತಂತೆ, ನಮಗೆ ಗೊತ್ತಾಗೇ ಇಲ್ಲ. ಅದು ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ, ಇವಾಗ ನೋಡಬೇಕಮ್ಮ ಅದೇನಾಗತ್ತೆ ಅಂತ, ಅವ್ರುಗಳ ಕೈಲಿ ಬಿಡಿಸ್ಕೊಳ್ಬೇಕು ಎಲ್ಲ. ಅದು ಹರಿಚಿತ್ತ ಅಂತಾರಲ್ಲ ಹಾಗೆ. ನಮಗೆ ಅದೇ ನೋಡಿ, ಗೊತ್ತಿಲ್ಲದೆ ಇದ್ದರೆ ಎಷ್ಟು ಕಷ್ಟ ನಮಗೆ. ಅಷ್ಟೊಂದು ಜಮೀನ್ದಾರ್ ಮಕ್ಕಳಾಗಿದ್ರು ನಾವೆಲ್ಲ ಕಷ್ಟಪಟ್ಟು ಓದಬೇಕಾಯ್ತು. ಕಾಲೇಜಲ್ಲಿ ಓದ್ಬೇಕಾದ್ರೆ ಫ್ರೀಶಿಪ್ ತೊಗೋಬೇಕಾಯ್ತು. ಆವಾಗಲೇ ನಾನು ಅರ್ನ್ ಆ್ಯಂಡ್ ಲರ್ನಿಂಗ್ ಅಂತ ಬ ಇದೆಲ್ಲ ಬುಟ್ಟಿ ಹಾಕ್ಕೊಡೋದು ಎಲ್ಲ ಮಾಡಿಕೊಡ್ತಾ ಇದ್ದೆ. ನನ್ನ ಜೊತೆಗೆ ನನ್ನ ಫ್ರೆಂಡ್ಸ್ಗೂ ಹೇಳ್ಕೊಡ್ತಾ ಇದ್ದೆ, ನೀವು ಹಾಕಿ ಒಂದು ದುಡ್ಡು ಬಂದರೆ ನಮಗೆ ಪುಸ್ತಕಕ್ಕೆ, ಫೀಸ್ಗೆ ಅದಕ್ಕೆಲ್ಲ ಆಗತ್ತೆ ಅಂತ. ನಮ್ಮ ತಾಯಿ ಓದಿಗೆ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಯಾವಾಗಲೂ. ನಮ್ಮಮ್ಮಂಗೆ ಹೆಣ್ಣು ಅವ್ರು ಎಸ್ ಎಲ್ ಸಿ ಮಾಡುವಾಗಲೇ ಮದುವೆ ಆಗಿ ಬೇಡ ಅಂದ್ಬಿಟ್ಟಿದ್ರಲ್ಲ ಪರೀಕ್ಷೆಗೆ ಹೋಗೋದು, ಅದು ತುಂಬ ಆಸೆ ಇತ್ತು ನಮ್ಮ ತಾಯಿಗೆ.
ನಾನು ಪಿ ಯು ಸಿಲಿ ಫೇಲ್ ಆಗೋದೆ. ಆವಾಗ ಬರೀ ಕತೆ ಪುಸ್ತಕ ಓದಿ ಓದಿ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಬೇರೆ ಹೊರ್ಟೋಗಿದ್ದೆ. ಜೊತೆಗೆ ಇಂಗ್ಲೀಷ್ ಬೇರೆ, ಇಂಗ್ಲೀಷ್ ಮೀಡಿಯಮ್ ಬೇರೆ, ಕನ್ನಡ ಮೀಡಿಯಮಿಂದ ಹೋದವ್ರಿಗೆ ಕಷ್ಟ ಅಲ್ಲ. ಆವಾಗ ಒಂದು ಹದಿನಾರು ಗೊತ್ತಲ್ಲ, ಹದಿನಾರು ವರ್ಷದಲ್ಲಿ ಯಾರ್ದೋ ಮನೇಲಿ ಎರಡು ಪೈಸಕ್ಕೆ ಕತೆ ಪುಸ್ತಕ ಸಿಕ್ಕೋದು, ಎಲ್ಲಾರ್ದು ಓದಿ ಓದಿ ಭಾವನಾ ಲೋಕದಲ್ಲೇ ಇದ್ದೆ ನಾನು. ಆವಾಗ ಫೇಲ್ ಆಗೋಯ್ತು ಪಿ ಯು ಸಿ. ಸರಿ, ನಾನು ಏನು ಮಾಡಿದೆ, ಪಿ ಯು ಸಿ ಫೇಲ್ ಆಯ್ತಲ್ಲ, ಇನ್ನು ಏನಕ್ಕೆ, ಆ ಎಸ್ ಎಲ್ ಸಿ ಆಗಿದೆಯಲ್ಲ ಸಾಕು ಅಂದ್ಬಿಟ್ಟು ಆ ಮಾರ್ಕ್ಸ್ ಕಾರ್ಡೇ ಹರಿದಾಕ್ಬಿಟ್ಟಿದ್ದೆ. ಎಲ್ಲ ಕಮ್ಮಿ ಕಮ್ಮಿ ನಂಬರ್ ಬಂದಿತ್ತು. ನಮ್ಮಮ್ಮಂಗೆ ಬೇಜಾರಾಯಿತು ನೋಡಿ. ಅವರು ಇಲ್ಲ ನೋಡು, ಹೆಣ್ಮಕ್ಳು ಓದ್ತಾ ಇರಬೇಕು, ಇಲ್ಲ ಟಿ ಸಿ ಎಚ್ಗೋಗು, ಇಲ್ಲ ಮದುವೆ ಆಗಬೇಕು, ಇಲ್ಲ ಕೆಲಸದಲ್ಲಿರಬೇಕು, ಖಾಲಿ ಮಾತ್ರ ಹೆಣ್ಮಕ್ಳು ಕೂತ್ಕೋಬಾರ್ದು, ಅದು ದೆವ್ವದ ಕಾರ್ಖಾನೆ ಅಂತ ಹೇಳಿಬಿಟ್ಟು ಮೈಸೂರಿಗೆ ಹೋಗಿ ನಮ್ಮ ಮೂರನೇ ನಮ್ಮ ಎರಡನೇ ಅತ್ತಿಗೆ ಇದ್ದಾರಲ್ಲ, ಅವ್ರ ಭಾವಂಗೆ ಯೂನಿವರ್ಸಿಟೀಲಿ ಯಾರೋ ಗೊತ್ತಿದ್ದರು, ಅಪ್ಲೈ ಮಾಡಿಸಿ ತಿರ್ಗಾ ಮಾರ್ಕ್ಸ್ ಕಾರ್ಡ್ ಅಲ್ಲಿಂದ ಇದನ್ನು ತೊಗೊಂಡು ಪಿ ಯು ಸಿ ಕಟ್ಟೋ ತನಕ ಬಿಟ್ಟಿಲ್ಲ ನಮ್ಮ ತಾಯಿ. ನಾನು ಈ ಮಾತನ್ನು ನಿಮಗೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಹೆಣ್ಮಕ್ಳಾಗಲಿ ಯಾರೇ ಆಗಲಿ ಪರೀಕ್ಷೆ ಕಟ್ಟಿದಾಗ ಫೇಲಾದರೆ ಬಿಟ್ಬಿಡಬೇಡಿ, ಮರಳಿ ಯತ್ನವ ಮಾಡು ಅಂತ ಮಾಡಿ. ಅವಾಗ ನಮಗೆ ಪಾಠಗಳಿತ್ತು, ಅದರಲ್ಲಿ ನಮ್ಮಮ್ಮ ಪರವಾಗಿಲ್ಲ, ನೀನು ಒಂದೊಂದು ಸಬ್ಜೆಕ್ಟ್ ಪಾಸಾದರೂ ಪರವಾಗಿಲ್ಲ, ನೀನು ಒಟ್ಟಿನಲ್ಲಿ ಡಿಗ್ರಿ ಮಾಡಬೇಕು, ಓದಬೇಕು, ಪಿ ಯು ಸಿ ಮಾಡಲೇಬೇಕು ಅಂತ ಕನ್ನಡ ಮೀಡಿಯಮ್ ಪುಸ್ತಕಗಳೆಲ್ಲ ತೊಗೊಂಡು ಇಂಗ್ಲೀಷ್ಗೆ ನಮ್ಮ ಮನೆ ಹತ್ರ ಒಬ್ಬರು ಹರಿಣಾಕ್ಷಿ ಅಂತಿದ್ರು, ಅವ್ರ ಹತ್ರ ಇಂಗ್ಲೀಷ್ ಪಾಠ ಒಂಚೂರೆಲ್ಲ ಹೇಳಿಸಿ, ಯಾಕೆಂದರೆ ಟ್ಯೂಷನ್ಗೆ ಕೊಡೋ ಅಷ್ಟು ನಮ್ಮ ಹತ್ರ ದುಡ್ಡೇನಿರಲಿಲ್ಲ, ಎಲ್ಲ ಮಾಡಿ ಅಂತೂ ಇಂತೂ ಪಿ ಯು ಸಿ ಪಾಸ್ ಆದೆ. ನಾನು ಪಿ ಯು ಸಿ ಫೇಲ್ ಆದಾಗಲೂ ಬೇಜಾರೇ ಆಗಿರಲಿಲ್ಲ ಗೊತ್ತಾ. ನನ್ನ ಫ್ರೆಂಡು ಫಸ್ಟ್ ಕ್ಲಾಸ್ ಬಂದಿದ್ಲು, ನೋಡ್ರಿ ಇವಳು ಫಸ್ಟ್ ಕ್ಲಾಸು ನಾನು ಫೇಲು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀನಿ. ಅಂದರೆ ನನಗೆ ಅದಕ್ಕೆಲ್ಲ ಫೀಲ್ ಮಾಡ್ಕೋಬೇಕು ಏನಂತೆ, ಅವ್ರು ಓದಿದ್ದಾರೆ ಪಾಸಾಗಿದೆ, ನಾನು ಓದಿಲ್ಲ ಫೇಲ್ ಆಗಿದ್ದೀನಿ. ಇವತ್ತಿಗೂ ಅಷ್ಟೇ ನನಗೆ ಅವ್ರ ಹತ್ರ ಇದೆ ನನ್ನ ಹತ್ರ ಯಾಕಿಲ್ಲ ಆ ಭಾವನೆ ಬರೋದೇ ಇಲ್ಲ. ಅವ್ರು ಕಷ್ಟಪಡ್ತಾರೆ ಅವ್ರಿಗೆ, ನಾವು ಕಷ್ಟಪಟ್ಟರೆ ನಮಗೆ ಅಷ್ಟೇ. ನನಗೆ ಇನ್ನೊಬ್ರಿಗಿದೆ ನಂಗಿಲ್ಲ ಅಂತ ಹೊಟ್ಟೆ ಕಿಚ್ಚು ಇದೆಲ್ಲ ಬಂದೇ ಇಲ್ಲ ಯಾವಾಗ್ಲೂ. ಅದಾದಮೇಲೆ ಪಿ ಯು ಸಿ ಆದಮೇಲೆ ಕಟ್ಟಿ ಪಾಸಾದಮೇಲೆ ನನ್ನ ಫ್ರೆಂಡ್ಸ್ ಇಬ್ಬರು ಇದ್ದರು, ಅವರು ಅಷ್ಟೇ ಪಿ ಯು ಸಿ ನಮಗಿಂತ ಸೀನಿಯರ್ ಇದ್ದರು. ಅವ್ರಿಗೆ ಒಂದೇ ಸಲ ಫೇಲಾದರೂ ಬಿಟ್ಬಿಟ್ಟಿದ್ರು. ನಮ್ಮಮ್ಮ ನಮಗೆಲ್ಲ ಫೇಲಾದವರೆಲ್ಲ ಒಂದು ಫ್ರೆಂಡ್ಸಾಗಿ ಓಡಾಡ್ತಿದ್ವಿ ದಿನಾಗ್ಲೂ. ಅವ್ರಿಗೆಲ್ಲ ನೀವೆಲ್ಲ ಜಾಣರು, ನೀವು ಕಟ್ಟಿ ಅಂತೇಳಿ ದುಡ್ಡು ಕೊಟ್ಟು ನಮ್ಮಮ್ಮ ಅವ್ರನ್ನೆಲ್ಲ ಪರೀಕ್ಷೆಗೆ ಕಟ್ಟಿಸಿ ಆಮೇಲೆ ಅವ್ರುಗಳು ಪಾಸಾಗಿ ತಿರ್ಗಾ ಬಿಟ್ಬಿಟ್ಟಿದ್ರು. ನಂದು ಇನ್ನೂ ಪಿ ಯು ಸಿ ಪಾಸ್ ಆಗಿರಲಿಲ್ಲ. ಆಮೇಲಿಂದ ನನ್ನ ಪಾಸ್ ಆದಮೇಲೆ ಅವ್ರ ಮನೆಗೆ ಹೋಗಿ ಹಠ ಮಾಡಿ, ಅವಾಗ ತಾನೇ ನಮ್ಮ ಊರಲ್ಲಿ ಕಾಲೇಜ್ ಶುರುವಾಗಿತ್ತು, ಬ ಅವ್ರನ್ನೂ ಸೇರಿಸಿ ಅವ್ರನ್ನೂ ಸೇರಿಸಿ ಅಂತ ಅವಾಗಲೂ ಅಷ್ಟೇ ನಮ್ಮ ತಾಯಿ ಎಲ್ಲ ಹೇಳಿ ಮಾಡಿ ಸೇರಿಸಿದ್ರು. ಅವ್ರಿಗೆ ಮೂರು ಜನನೂ ಹೋಗ್ತಿದ್ವಿ. ಅವರಿಬ್ಬರು ಜಾಣರಲ್ವಾ, ಸುಶೀಲಾ ಪುಷ್ಪ ಅಂತ. ಅವ್ರ ಜೊತೆ ಸೇರ್ಕೊಂಡ್ಮೇಲೆ ನಾನು ಜಾಣಿ ಆದೆ. ಅವ್ರ ಥರನೇ ಓದೋದು ಎಲ್ಲ ಮಾಡೋದು ಎಲ್ಲನೂ. ಅವರಿಬ್ಬರಲ್ಲಿ ನೋಡಿ ಅದು ಬಿಟ್ಟಿದ್ರೂ ಯಾರಲ್ಲಿ ಏನು ಟ್ಯಾಲೆಂಟ್ ಇರುತ್ತೆ ಅಂತ. ಅವಳು ಪುಷ್ಪ ಅನ್ನೋಳು ಸೆಕೆಂಡ್ ಬಿ ಎನಲ್ಲಿ ಇಡೀ ಕರ್ನಾಟಕ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಳು ಕನ್ನಡ ಲ್ಯಾಂಗ್ವೇಜಸ್ಸಲ್ಲಿ. ಸುಶೀಲಾ ಅನ್ನೋಳು ತಹಸೀಲ್ದಾರಾಗಿ ರಿಟೈರ್ಡ್ ಆದಳು. ಅಂದರೆ ಅವರೆಲ್ಲ ಇವತ್ತಿಗೂ ಜ್ಞಾಪಿಸ್ಕೋತಾರೆ, ನಾವೆಲ್ಲ ಬಿಟ್ಬಿಟ್ಟಿದ್ವಿ, ನಿಮ್ಮ ತಾಯಿಯಿಂದ ನಮಗೆ ಎಲ್ಲ ಒಳ್ಳೇದಾಯಿತು ಕಣೆ ಪದ್ಮ ಅಂದ್ಬಿಟ್ಟು ಜ್ಞಾಪಿಸ್ಕೋತಾರೆ. ಇವತ್ತಿಗೂ ನಾವೆಲ್ಲ ಫ್ರೆಂಡ್ಸ್ ಆಗಿದ್ದೀವಿ, ಇವತ್ತಿಗೂ ಎಲ್ಲರೂ ಬರ್ತಾರೆ, ನಾವೆಲ್ಲ ಒಟ್ಟಿಗೆ ಇರ್ತೀವಿ. ಆ ಥರ ನಾವು ಫ್ರೆಂಡ್ಶಿಪ್ನ ಬೆಳೆಸ್ಕೊಂಡು ಹೋಗಿದ್ದೀವಿ. ಈ ಥರ ಫ್ರೆಂಡ್ಸ್ ಅಂದರೆ ನಮಗೆ ಒಂದು ಪ್ಯೂರ್ ಹಾರ್ಟಲ್ಲಿರಬೇಕು, ಒಂಥರ ಒಬ್ರಿಗೊಬ್ರು ಇದು ಮಾಡಬೇಕು, ಆ ಥರ ತಿಳ್ಕೊಂಡಿರೋದು. ಹೀಗೆ ನನ್ನ ಪಿ ಯು ಸಿ ಡಿಗ್ರಿ ಕತೆ. ಆಮೇಲೆ ಪಾಸಾದಮೇಲೆ ಡಿಗ್ರಿಗೆ ಯಾಕೆ ಹೋಗ್ಬೇಕು ಅಂತ ಹೋಗಲ್ಲ ಅಂದ್ಬಿಟ್ಟಿದ್ದೆ. ಅದೊಂದು ಕತೆ. ನನಗೆ ಯಾರೋ ಲಿಪ್ಸ್ಟಿಕ್ ಆಸೆ, ನನಗೆ ಲಿಪ್ಸ್ಟಿಕ್ ಹಚ್ಕೋಬೇಕು ಅಂತ ಕೇಳಿದಾಗ, ಅಯ್ಯೋ ಅದು ಡಿಗ್ರಿ ಆದವ್ರು ಮಾತ್ರ, ಓದೋರು ಮಾತ್ರ ಹಚ್ಕೋಬೇಕು ಅಂದ್ಬಿಟ್ಟಿದ್ರು. ನಮ್ಮಮ್ಮ ನನಗೆ ಬೇಡ ಅಂದಾಗ, ಪದ್ಮ ನಿಂಗೆ ಅವಮಾನ ಆಗಿರೋದು ಜ್ಞಾಪಿಸ್ಕೋ, ಲಿಪ್ಸ್ಟಿಕ್ ಎಲ್ಲಗಿಂತ ಫಸ್ಟ್ ಓದು, ಡಿಗ್ರಿ ಆಗಿಲ್ಲ ಅಂತ ನಿಂಗೆ ಅಂದರು ತಾನೇ, ಓದಿ ಮುಗಿಸು ಅಂತ ಕಳಿಸಿದ್ರು ಕಾಲೇಜ್ಗೆ. ಹೀಗೆ ನಂದು ಅಂತೂ ಡ ಸೆಕೆಂಡ್ ಬಿ ಎನಲ್ಲಿ ಮದುವೆ ಗೊತ್ತಾಗೋಯ್ತು. ಆವಾಗ ನಮ್ಮ ಅಕ್ಕನ ಮನೆಗೆ ಬೆಂಗಳೂರಿಗೆ ಬಂದಿದ್ದೆ, ಮದುವೆ ಗೊತ್ತಾಗೋಯ್ತು. ನಮ್ಮಮ್ಮ ಅವ್ರಿಗೆ ಹೇಳಿದ್ರು, ನೋಡಿ ನನ್ನ ಮಗಳನ್ನ ನೀವು ಒಪ್ಪಿದರೆ ಡಿಗ್ರಿ ಆಗೋ ತನಕ ನಾನು ಮದುವೆ ಮಾಡಲ್ಲ, ಅರ್ಧದಲ್ಲೆಲ್ಲ ಓದಿ ಬಿಡಿಸಲ್ಲ ಅಂತ ಹೇಳಿದರು. ಪರವಾಗಿಲ್ಲ ಅಂತ ಒಪ್ಕೊಂಡ್ರು ನಮ್ಮ ಯಜಮಾನ್ರು ಮನೇಲಿ. ಆಮೇಲೆ ಒಂದು ವರ್ಷ ಆದಮೇಲೆ ನನ್ನ ಮದುವೆ ಆಗಿದ್ದು. ಲಗ್ನ ಪತ್ರಿಕೆ ಇಲ್ಲ, ನಾವೇನು ಓಡಾಡ್ತಿರ್ಲಿಲ್ಲ, ಕಾಗದ ಒಬ್ರಿಗೊಬ್ರು ಬರ್ದಿಲ್ಲ, ಆದರೂ ಕಮಿಟ್ಮೆಂಟ್ ಅಷ್ಟೇ, ಒಪ್ಕೊಂಡಿತ್ತಲ್ಲ ಒಪ್ಕೊಂಡಿತ್ತು. ನಮ್ಮ ತಾಯಿ ನಾನು ಪಿ ಯು ಸಿ ಫೇಲಾಗಿದ್ದಾಗ ಅವ್ರು ಎಸ್ ಎಲ್ ಸಿ ಕಟ್ಟಿದ್ರು. ಯಾಕೆ ಹೇಳಿ, ಅವ್ರಿಗೆ ಪರೀಕ್ಷೆಗೆ ಹೋಗಿರ್ಲಿಲ್ವಲ್ಲ, ಅದೊಂದು ಕೊರಗಿತ್ತು ನಮ್ಮ ತಾಯಿಗೆ. ಎಸ್ ಎಲ್ ಸಿ ಪರೀಕ್ಷೆ ಕಟ್ಟಿ ಹಗಲು ರಾತ್ರಿ ಓದಿ ಪರೀಕ್ಷೆಗೆ ಹೋಗುವಾಗ ಅವ್ರಿಗೆ ಹುಷಾರು ತಪ್ಪೋಯ್ತು. ಆವಾಗ ನಮ್ಮ ತಂದೆ ಫ್ರೆಂಡ್ ಕಾರ್ ಕೇಳಿ ನಮ್ಮ ತಾಯಿನ ಆಸ್ಪತ್ರೆಯಿಂದ ಹಾಗೆ ಕರ್ಕೊಂಡೋಗಿದ್ದೆ. ಹೊರಗಡೆ ಕುತ್ಕೊಂಡು ಅವ್ರಿಗೆ ಜ್ಯೂಸ್ ಗೀಸ್ ಮಾಡಿಕೊಡೋದು. ಆಮೇಲೆ ಅವರು ಬರೆದು ಪಾಸಾದರು ನಮ್ಮ ತಾಯಿ ಎಸ್ ಎಲ್ ಸಿನ. ಯಾರಿಗೇ ಆಗಲಿ ಅವ್ರಿಗೆ ಬರ್ಕೊಡೋದು ಎಲ್ಲ ಭಾಳ ಇಷ್ಟ. ನಮ್ಮ ಕಾಲೇಜಲ್ಲಿ ಕೆಲವರು ಮದುವೆ ಆದ ಹುಡುಗಿರು ಬರೋರು, ಅವ್ರಿಗೆಲ್ಲ ಮನೇಲಿ ನೋಟ್ಸ್ ಬರ್ಕೊಳ್ಳೋದು ಕಷ್ಟ ಅಂತ ನಮ್ಮಮ್ಮಂಗೆ ತಂದು ಕೊಡ್ತಾಯಿದ್ದೆ. ನಮ್ಮ ತಾಯಿಗೆ ಬರೆಯೋದು ತುಂಬ ಇಷ್ಟ, ನೀಟಾಗಿ ಬರೆಯೋರು ಅವರು. ಅವ್ರಿಗೆಲ್ಲನೂ ಪಾಪ ನೋಟ್ಸ್ ಬರ್ಕೊಡೋದು ಎಲ್ಲ ಮಾಡಿಕೊಡ್ತಾಯಿದ್ರು. ಆ ಥರ ನಮ್ಮಮ್ಮ ಸದಾಗಲೂ ಇನ್ನೊಬ್ರಿಗೆ ಏನಾದ್ರು ಮಾಡೋದು, ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ನನ್ನ ತಮ್ಮನ ಫ್ರೆಂಡ್ಸು, ನನ್ನ ತಂಗಿ ಫ್ರೆಂಡ್ಸು ಎಲ್ಲ ನಮ್ಮನೇಲೇ ಇರ್ತಾ ಇದ್ದಿದ್ದು. ನಮ್ಮ ಮನೇಲಾದರೆ ನಮ್ಮಮ್ಮ ಅವ್ರವ್ರಿಗೆ ತಕ್ಕಂಗೆ ಮಾತಾಡೋರು, ಎಲ್ಲರಿಗೂ ತುಂಬ ಖುಷಿಯಾಗಿ ಆ ಆ ಥರ ನಮ್ಮ ಒಂದು ಬಾಲ್ಯ ಯೌವನ ಕ ಮದುವೆ ಆಗೋ ತನಕ ನನ್ನ ಲೈಫ್ ಆ ಥರ ಇತ್ತು. ತುಂಬ ಜಾಲಿ ಗೋಯಿಂಗ್ ನಾನು. ಮದುವೆಯಲ್ಲಿ ಮದುವೆ ಆದರೆ ಕೆಲ್ಸಕ್ಕೆ ಹೋಗು ಅನ್ನೋ ಗಂಡನೂ ನಾನು ಮದುವೆ ಆಗಲ್ಲ ಅಂತ ಇದ್ದೆ. ಅಂದರೆ ನನಗೆ ಆರಾಮಾಗಿ ಮನೇಲಿರಬೇಕು. ನಾನು ತಿಳ್ಕೊಂಬಿಟ್ಟಿದ್ದೆ ಕತೆ ಪುಸ್ತಕ, ಸಿನಿಮಾ ಅದೆಲ್ಲ ಇರುತ್ತಲ್ಲ, ಆ ಥರನೇ ಗಂಡಂದಿರ್ತಾರೆ, ಹಾಗೆ ನಮ್ಮನ್ನು ವಾಕಿಂಗ್ ಕರ್ಕೊಂಡು ಹೋಗ್ತಾರೆ, ಸಿನಿಮಾ ಕರ್ಕೊಂಡು ಹೋಗ್ತಾರೆ, ತುಂಬ ಪ್ರೀತಿಸ್ತಾರೆ, ಹೀಗೆಲ್ಲ ತಿಳ್ಕೊಂಬಿಟ್ಟಿದ್ದೆ. ಇನ್ನೇನು ಗೊ ಇನ್ನೇನು ಆ ಪಾಟಿ ಕತೆ ಪುಸ್ತಕ ಓದಿ ಓದಿ ಆ ಸಾಯಿ ಸುತೆ, ಆ ರಾಧಾದೇವಿ ಅವ್ರದ್ದು, ಆಮೇಲೆ ಎಮ್ ಕೆ ಇಂದ್ರ, ತ್ರಿವೇಣಿದು ಎಲ್ಲಾರ್ದು ಓದ್ತಾ ಇದ್ದೆ ನಾನು. ಆಮೇಲಿಂದ ಸರಿ ಮದುವೆ ಆಗಿ ಬೆಂಗಳೂರಿಗೆ ಬಂದೆ. ಇದ್ರ ಜೊತೆಗೆ ಕೈ ಕೆಲಸಗಳು, ನಾನು ಹುಣಸೂರಲ್ಲಿದ್ದಾಗ ನಾವೆಲ್ಲನೂ ಕೈ ಕೆಲಸಗಳು ಮಾಡೋದು. ಹೇಳಿದ್ನಲ್ಲ, ಬುಟ್ಟಿ ಹಾಕೋದು, ಐದು ರೂಪಾಯಿ ಹತ್ತು ರೂಪಾಯಿ ಹಾಗೆಲ್ಲ ಬರೋದಲ್ಲ. ನನಗೆ ಅದು ಅಷ್ಟೇ, ನಾನು ಒಬ್ಬಳೇ ಮಾಡ್ತಾ ಇರಲಿಲ್ಲ, ನನ್ನ ಫ್ರೆಂಡ್ಸು ಮಾಡಬೇಕು. ಅವ್ರಿಗೂ ಪಾಪ ಒಬ್ಳಿಗೆ ತಂದೆ ಇರಲಿಲ್ಲ, ಇನ್ನೊಬ್ಬರು ಸ್ವಲ್ಪ ಇದಾಗಿದ್ದರು, ಕಷ್ಟದಲ್ಲಿರೋರು. ನೀವು ಹಾಕ್ರೆ ನೀವು ಹಾಕ್ರೆ ಅಂತ ಎಲ್ಲ ಜೊತೆಗೆ ನನಗೆ ಯಾವತ್ತೂ ನಾನು ಒಬ್ಬಳೇ ಮಾಡಬೇಕು, ನಾನು ಒಬ್ಬಳೇ ಇದು ಮಾಡಬೇಕು ಅನ್ನೋ ಮನಸ್ಸೇ ಇಲ್ಲ. ಎಲ್ಲರೂ ಮಾಡಬೇಕು, ನನ್ನ ಜೊತೆ ಎಲ್ಲರೂ ಚಂದ ಸಂತೋಷವಾಗಿರಬೇಕು. ನನ್ನ ಹತ್ರ ಎರಡಿದ್ರೆ ಅವ್ರಿಗೊಂದು ಕೊಡೋದು, ಆ ಆ ಥರ ನಾವು ಬೆಳೆದಿದ್ದು. ಎಲ್ಲರೂ ತುಂಬ ನಮ್ಗಳನ್ನು ಇಷ್ಟಪಡೋರು. ಮತ್ತು ಅವಾಗಿಂದನೇ ನಮ್ಮ ತಾಯಿ ಮಹಿಳಾ ಸಮಾಜದಲ್ಲಿ ಟೀಚರ್ ಆಗಿದ್ದರಿಂದ ನನಗೇನೆಂದರೆ ಅಲ್ಲಿ I camp ಆಗೋದು, ಒಂಥರ ಎಲ್ಲ ಇದು ಮಾಡೋದು, ಅದಕ್ಕೆಲ್ಲ ಹೋಗೋದು. ಸುಂದ್ರಮ್ಮ ಅಂತಿದ್ರು, ಅವರು ನನಗೆ ಭಾಳ ಮಾಡೆಲ್ ಆಗಿದ್ದರು. ಅವರು ಲಾಯರ್ ಆಗಿದ್ದರು. ಅವ್ ಅವರು ಸಮಾಜ ಸೇವೆ ಮಾಡೋದು ನೋಡಿ ನೋಡಿ ನನಗೂ ಹಾಗೆ ಮಾಡಬೇಕು ಅನ್ನಿಸ್ತಿತ್ತು. ಒಂದು ದಿವಸ ನಾನು ಸುಮಾರು ಅದೇ ಈ ಎಲ್ಲ ಸ್ವಲ್ಪ ಎರಡು ವರ್ಷ ಫೇಲಾದ ಕೆಲವು ನಡೆದಿದ್ದ ಘಟನೆಗಳೇ. ನನಗೆ ತುಂಬ ಪುಸ್ತಕ ಹುಜ ಹುಚ್ಚು ಅಂದರೆ ಈ ತರಂಗ, ಸುಧಾ ಪೇಪರು, ಆಮೇಲೆ ಒಂದು ವಡೆ ಪೇಪರ್ ಕಟ್ಟಿದರೆ ಅದನ್ನು ಸಹಿತ ಬಿಚ್ಚಿ ಓದ್ತಾ ಇದ್ದೆ ನಾನು. ಆ ಥರ ಹುಚ್ಚು. ಎದುರು ಮನೆಯಲ್ಲಿ ತರಂಗ, ಸುಧಾ ಎಲ್ಲ ತರಿಸೋರು. ಅವ್ರು ಯಾರೂ ಫಸ್ಟೇನು ಓದ್ತಿರ್ಲಿಲ್ಲ. ನನಗೆ ತುಂಬ ಇಷ್ಟ. ಅವ್ರ ಮಂಗಳವಾರ ಬರೋದು, ಅವ್ರ ಮನೆಗೆ ತಕ್ಷಣ ಓಡ್ಬಿಡ್ತಾ ಇದ್ದೆ. ಒಂದು ದಿವಸ ಹೋದೆ ನೋಡಿ ಬಾಗ್ಲ ಹತ್ರ, ಅವ್ರ ಮನೆ ಒಳಗಡೆಯಿಂದ ಅಯ್ಯೋ ಪದ್ಮ ಬಂದ್ಬಿಡ್ತಾಳೆ ಎತ್ತಿಡಿ ಅನ್ನೋದು ಕೇಳಿಸ್ತು. ಅಲ್ಲೇ ನಂಗೆ ಅಳು ಬಂತು, ಎಷ್ಟು ಬೇಜಾರಾಗೋಯ್ತು ಗೊತ್ತಾ. ತಕ್ಷಣ ವಾಪಸ್ ತಿರುಗಿದೆ. ಅವ್ರ ಅತ್ತೆ ಬಂದರು, ಪದ್ಮ ಬಾಮ್ಮ, ಅವರೆಲ್ಲ ಏನು ಓದಲ್ಲ, ತೊಗೊಂಡೋಗಮ್ಮ, ಓದಮ್ಮ ಓದಮ್ಮ ಅಂದರು. ಇಲ್ಲ ಆಂಟಿ ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟೆ. ಆಮೇಲಿಂದ ಸ್ವಲ್ಪ ದಿನಕ್ಕೆ ಮಹಿಳಾ ಸಮಾಜಕ್ಕೆ ವಯಸ್ಕರ ಶಿಕ್ಷಣ ಸಮಿತಿಯವರು ಲೈಬ್ರರಿ ತೆಗಿತೀವಿ ಅಂತ ಬಂದರು. ನೋಡ್ಕೊಳ್ಳೋರು ಯಾರು ಲೈಬ್ರರಿನ? ಆಗ ಸುಂದ್ರಮ್ಮ ಕೇಳಿದ್ರು. ನಾನಂದೆ ನಾನು ನೋಡ್ಕೋತೀನಿ ನಾನು ನೋಡ್ಕೋತೀನಿ ಅಂತ. ಕಾಲೇಜ್ಗೆ ಹೋಗೋದು ಹತ್ತು ಗಂಟೆಗೆ ತಾನೆ, ಅವ್ರು ಬೆಳಿಗ್ಗೆ ಎಂಟು ಗಂಟೆಗೆ ತೆಗಿಬೇಕು, ಸಾಯಂಕಾಲ ಐದು ಗಂಟೆಗೆ ತೆಗಿಬೇಕು ಅಂದರು. ಆಗಲಿ ಆಗಲಿ ನಾನು ಮಾಡ್ತೀನಿ ಅಂದೆ. ಸಂಬಳ ಏನೂ ಇಲ್ಲ ಅಂದರು. ಬೇಡ ಅಂದೆ, ಸಂಬಳನೂ ಬೇಡ. ಅವಾಗ ನಮಗೆ ದುಡ್ಡು ಇರಲಿಲ್ಲ. ಆದರೆ ಈಗಿನವ್ರ ಥರ ಮಾತಿಗೆ ಮುಂಚೆ ಎಷ್ಟು ಕೊಡ್ತೀರಾ ಏನು ಮಾಡ್ತೀರಾ ಅಂತಾರಲ್ಲ, ನಮ್ಗೆ ಆ ಥರ ಎಲ್ಲ ಇಲ್ಲ. ನನ್ನಿದೇನು ಅಂದರೆ ಎಲ್ಲ ಮ್ಯಾಗ್ಝೈನ್ಸು ಎಲ್ಲ ಪೇಪರು ನಮ್ಮ ಮನೆಗೆ ಬರುತ್ತೆ ಬೆಳಿಗ್ಗೆ. ನಾವು ಓದಿ ತೊಗೊಂಡೋಗಿ ಬಂದು ಕೂತ್ಕೊಂಡು ಓದ್ಬೋದು. ಅವಮಾನ ಆಗಿತ್ತಲ್ಲ, ಅದನ್ನು ಬೇರೆ ಇತ್ತು. ಸರಿ ಅಂದ್ಕೊಂಡ್ರೆ ಅಷ್ಟು ಪೇಪರ್ಗಳು, ಅಷ್ಟು ಬುಕ್ಸು ನಮ್ಮ ಮನೆಗೆ ಬರೋದು. ನಾನು ಹೋಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ನಮ್ಮ ತಾಯಿ ಪಾಪ ಬೇಡಮ್ಮ, ಸಾಯಂಕಾಲ ಆದರೆ ಕತ್ತಲೆ ಆಗುತ್ತೆ, ಸುತ್ತ ಎಲ್ಲ ಇದಿರುತ್ತೆ, ನಾನು ಹೋಗ್ತೀನಿ ಅಂತ ನಮ್ಮಮ್ಮ ಹೋಗೋರು. ಆಮೇಲೆ ಲೈಬ್ರರಿಯವರು ನನಗೆ ಏನೂ ಇದು ಮಾಡ್ತಿರ್ಲಿಲ್ವಲ್ಲ, ಗೌರವಧನ ಅಂತೆಲ್ಲ ಏನೂ ಬರ್ತಿರ್ಲಿಲ್ಲ. ನನ್ನ ಮದುವೆ ಆಗೋ ಟೈಮಲ್ಲಿ ಐವತ್ತು ರೂಪಾಯಿ ಗೌರವಧನ ಅಂತ ವಯಸ್ಕರ ಶಿಕ್ಷಣ ಸಮಿತಿಯವ್ರು ಇದು ಮಾಡಿದ್ರು. ಅಷ್ಟರಲ್ಲಿ ನಮ್ಮ ನನ್ಗೆ ಮದುವೆ ಗೊತ್ತಾಗಿತ್ತಲ್ಲ, ನಮ್ಮ ತಾಯಿನೇ ಅಪಾಯಿಂಟ್ ಥರ ಮಾಡಿಕೊಂಡ್ರು. ಆಮೇಲೆ ನನಗೆ ಆ ಮಾಡಿದ್ದಕ್ಕೆ ನಮ್ಮ ಮಹಿಳಾ ಸಮಾಜದವರೆಲ್ಲ ನನ್ನ ಮದುವೆ ಟೈಮಲ್ಲಿ ನನಗೆ ಬೆಳ್ಳಿದು ತಟ್ಟೆ, ಆಮೇಲಿಂದ ಒಂದು ಚಿಕ್ಕದು ಆರತಿ ತಟ್ಟೆ, ಆರತಿ ಸೊಡ್ಲು ಅವೆಲ್ಲ ಕೊಟ್ಟರು ಗೊತ್ತಾ. ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು. ಯಾಕೆ ಅಂದರೆ ನಾನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅವತ್ತು ಮಾಡಿದ್ದೆ. ಅದು ಯಾವತ್ತೂ ಅಷ್ಟೇ ನಮ್ಮನ್ನು ಕಾಪಾಡುತ್ತೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ನಾವೇನಾದ್ರು ಮಾಡಿದ್ರೆ ಅದು ಇನ್ನೊಂದು ರೂಪದಲ್ಲಿ ದೇವ್ರು ನಮಗೆ ತೋರಿಸ್ತಾನೆ. ಆ ಒಟ್ನಲ್ಲಿ ನನ್ನ ಒಂದು ಓದೋ ಆಸೆ ಅಂತೂ ನೆರವೇರ್ತು ಅಲ್ವಾ.